ಮತ್ತಲ್ಲಿ ಕೇಳ್ದಳು ಹೊಸತೊಂದು ಗುಟ್ಟು, ಕಿವಿಗೊಟ್ಟು ಕೇಳ್ದಳು ಗುಟ್ಟು. ಓ ಕಿಂಡಿಗೆ ಕಣ್ಣಿಟ್ಟು ಕಂಡ ಕಣ್ಕಟ್ಟು, ಕಿಂಡಿಗೆ ಕಣ್ಣಿಟ್ಟು ಕಂಡ ಕಣ್ಕಟ್ಟು, ಕಿಂಡಲಾದೆಯು ಮಂಥರಾಂಗನೆ ಧೃತಿಗೆಟ್ಟು ಧೃತಿಗೆಟ್ಟು. ಮೆತ್ತಿಗೆ ಕಿವಿಗಿರಡೋದೊಂದ ಕೊಟ್ಟು ಮತ್ತಲ್ಲಿ ಕೇಳ್ದಳು ಹೊಸತೊಂದು ಗುಟ್ಟು, ಕಿವಿಗೊಟ್ಟು ಗುಟ್ಟು ಕಿವಿಗೊಟ್ಟು ಗುಟ್ಟು ಕಿವಿಗೊಟ್ಟು.
ಕೈಕೇಯಿಯ ಜೊತೆಯಲ್ಲಿ ಅಯೋಧ್ಯೆಗೆ ಬಂದು ಎಷ್ಟೋ ವರ್ಷ ಕಳೆದೋಯ್ತು.
ಹ್ಮ್
ನಾನು ಬೀದಿ ಬೀದಿಯಲ್ಲೆಲ್ಲ ಸಂಚಾರ ಮಾಡಿದೆ. ಹಾಗೆ ಬೀದಿಯಲ್ಲಿ ಬೇಡ ಅಂತ ಹೇಳಿ ಇವತ್ತು ಅಂತರಂಗದ ಬಾಗಿಲ ಹತ್ರ ಬರುವಾಗ ಒಳಗೆ ಬಾಗಿಲು ಹಾಕಿದ್ದು ಕಂಡಿದ್ದು.
ಆಹಾ, ಹೌದಾ?
ಇಷ್ಟು ವರ್ಷ ಬಾಗಿಲು ಹಾಕ್ಲೇ ಇಲ್ಲ. ಹಾಗೆ ಏನಿರಬಹುದು ಅಂತೇಳಿ ಹೆರಳಾಕಿ ದುಡಿದಾಗ ಒಳಗೆ ಚಿಲ್ಕ ಹಾಕಿತ್ತು ಮತ್ತು ಕುತೂಹಲ ಕೆರಳಿತ್ತು. ಹಾಗೆ ಕಿಟಕಿ ಹತ್ರ ನಾನೊಂಚೂರು ತಲೆ ಹಾಕಿ ನೋಡುವಾಗ ಮೂರು ಹಳೆಯ ಮಂಡೆಗಳು ಸೇರಿಕೊಂಡು ಮಾತಾಡ್ತಿದ್ದು.
ಆ ಹೌದಾ?
ಏನು ಏನು ಅಂತೇಳಿ ವಿಚಾರ ವಿನಿಮಯ ಮಾಡುವಾಗ ಅವರು ಹೇಳುದು ಇಷ್ಟೇ, ನಾಳೆ ಬೆಳಿಗ್ಗೆ ಬಿಟ್ಟರೆ ನಾಡ್ದಿಲ್ಲ, ನಾಳೆ ಬೆಳಿಗ್ಗೆ ಬಿಟ್ಟರೆ ನಾಡ್ದಿಲ್ಲ ಅಂತ. ನನಗೆ ಕುತೂಹಲ ಕೆರಳಿತ್ತು. ಹಾಗಾದ್ರೆ ಮೂರು ಮಂಡೆಗಳು ಸೇರಿದ್ರೆ ರಾಜಕೀಯ ಅಂತ ಗೊತ್ತಾಯ್ತಲ್ವೇ, ನಾಲ್ಕನೇ ತಲೆ ಸೇರಿದ್ರೆ ಏನಾಗ್ತದೆ ಅಂತೇಳಿ ನೋಡುವ.
ಆ
ಓ ಮಂಥರ, ಎಂತದ್ದೇ ಅದು?
ಮಗಳೇ ಕಾಯಿ ಕೊಯ್ತಾ?
ರಾಕೇಂದು ಮುಖಿ ಜಾಣೆ ಕೋಕಿಲ ವಾಣಿಗೆ ಕೇಕಯ ನೃಪನಾದನೆ ಕೈಗಾ ಆ ರಾಕೇಂದು ಮುಖಿ ಜಾಣೆ ಕೋಕಿಲ ವಾಣಿಗೆ ಕೇಕಯ ನೃಪನಾದನೆ ಕೈಕಾದೇವಿ ಕೇಕಯ ನೃಪನಾದನೆ.
ಸಾಕೇತ ರಾಮನಿಗೆ ಭೂಕಾಂತ ನೀವನು ನೀ ಕೇಳದಾದೇಗೇನೆ. ಸಾಕೇತ ರಾಮನಿಗೆ ಭೂಕಾಂತ ನೀವನು ನೀ ಕೇಳದಾದೇಗಿನಿ. ಕೈಕ ದೇವಿ ಕೈಗೆ ನೀ ಕೇಳದಾದೇಗಿನಿ. ಏನೇ ವ್ಯಾಳವೇಣಿಯ ಪಟ್ಟ ನಾಳೆಗೆ ಎಂಬುದ ಕೇಳಿ ಬಂದೇನು ಸುಳ್ಳಲ್ಲ. ವ್ಯಾಳವೇಣಿಯೇ ಪಟ್ಟ ನಾಳೆಗೆ ಎಂಬುದ ಕೇಳಿ ಬಂದೇನು ಸುಳ್ಳಲ್ಲ. ಲೋಲ ಸಚಿವ ಮೌನಿ ಪಾಲ ಗೌಪ್ಯದಳಿಂತು ಬೇಳುವರಿಂತು ರಾಕೇಂದು ಮುಖಿಜಾಣೆ ಕೇಳಿ ಕೋಕಿಲವಾಣಿ.
ಓ ಮಂತರ, ನೀನ್ ಅಲ್ಲಿ ಬರುವಾಗ್ಲೇ ಗೊತ್ತಾಯ್ತೆ ನೀನೇ ಬರ್ತಾ ಇರುವುದು ಅಂತ.
ಆಯ್ತಾ? ಅಂದ್ರೆ ನಾನು ಅಂತ ಹೇಳಿದ್ರೆ ಜಲ್ಲಿ ಕಲ್ಲಿನ ಮೇಲೆ ಎತ್ತಿನ ಗಾಡಿ ಬಂದಾಗ, ಹೊಯ್ಗೆ ಹಸಿಮಲೆ ಬಂದಾಗ ಆಯ್ತಾ?
ಛೇ, ಇವತ್ತು ಹಾಗಾಗ್ಲಿಲ್ಲ. ಹಾಗಲ್ವೇ, ನನ್ನ ಬಳಿಗೆ ನೀನಲ್ಲದೆ ಮತ್ತಾರು ಬರುವುದಕ್ಕೆ ಸಾಧ್ಯ ಹೇಳು?
ಹಾ ಹೌದು
ನನ್ನ ಅಂತರಂಗವನ್ನು ಅರ್ಥವಿಸಿಕೊಂಡವಳು ನನ್ನ ಆತ್ಮೀಯಳು ನೀನು.
ಹೌದಮ್ಮ.
ಹಾ, ನನಗೆ ಯಾವುದಕ್ಕೆ ಕೊರತೆ ಇದೆ?
ಹೇಗಿದ್ದಿ ಮಗಳೇ? ಅರೆ ಅರೆ, ನಾನ್ ಸಾಕಿದ ಮಗಳದೊಂದೊಂದು ಕೂದಲು ಬೆಳ್ಳಗಾಗ್ತಾ ಬಂತು, ಆದ್ರೂ ಬುದ್ಧಿ ಬೆಳೆದಿಲ್ಲ ಅಂತ ನನಗೆ ಒಂದು ಸಂಶಯ ಆಗ್ತಾ ಉಂಟು.
ಹ, ಯಾಕೆ?
ಬೇರೇನು ಮಗಳೇ, ದಿವಸ ಊಟಕ್ಕೆ ಇಷ್ಟಿಷ್ಟು ಬರ್ತದೆ, ಬಿಸಿ ಬಿಸಿ ಊಟ ಮಾಡ್ತಿ, ಕೌಚಿ ಮಲಗ್ತಿ, ಸೇವೆ ಮಾಡ್ಲಿಕ್ಕೆ ತುಂಬಾ ಜನ ಇರ್ತಾರೆ
ಹ ಹ್ಮ್ ಹಾ, ಅದಕ್ಕೆಲ್ಲ ಯೋಗ ಬೇಕೆ?
ಅಷ್ಟೇ ಅಷ್ಟೇ.
ಹಾ
ಆದ್ರೆ ಮನೆಯಲ್ಲಿ ಕೂತ್ಕೊಳ್ಳೋದಲ್ಲ, ಎಷ್ಟು ಬಾರಿ ಹೇಳಿದ್ದೆ ನಾನು, ಹೊರಗಿನ ಪ್ರಪಂಚದ ವಿಚಾರ ಗೊತ್ತಾಗ್ಬೇಕಾದ್ರೆ ಒಂಚೂರು ರಾಜಕೀಯ ಇಳಿಬೇಕು ಅಂತ ಎಷ್ಟು ಬಾರಿ ಹೇಳಿದ್ದೆ ನಾನು.
ಹಾ, ಏನಂತ? ಹ್ಮ್, ಒಮ್ಮೊಮ್ಮೆ ನಾ ಮನಸ್ಸು ಮಾಡುವುದು ಹೋಗ್ಬೇಕು ಅಂತ, ಮತ್ತೆ ನೀನಿದ್ಯಲ್ಲ ಅಂತ ಸುಮ್ಮನೆ ಇರುವುದು.
ಹಾ ಹಾ ರಾಜಕೀಯ ಮಾಡುದಲ್ಲ, ರಾಜಕೀಯ ನಮಗೆ ಗೊತ್ತಿರ್ಬೇಕು ಅಂತ ಹೇಳಿ.
ಏನು ಗೊತ್ತಿಲ್ಲದೆ ಬಂದದ್ದೇನೆ?
ಬೇರೆ ಏನಲ್ಲ, ಅಯೋಧ್ಯೆಯಲ್ಲಿ ಏನಾಗ್ತಂತ ನಿನ್ಗೆ ಗೊತ್ತೇ ಇಲ್ಲ ಮಗಳೇ.
ಹಾ, ಏನಾಗ್ತಾ ಇದೆ?
ಅಲ್ಲಲ್ಲಿ ಹೊಂಡ ತೋಡ್ತಾ ಇದ್ದಾರೆ, ಚಪ್ಪಡಿ ಕಲ್ತಂದ್ರೆ ರಾಶಿ ಹಾಕಿದ್ದಾರೆ. ಇನ್ನು ಸ್ವಲ್ಪ ದಿವಸದಲ್ಲಿ ನಿನ್ನ ಹೊಂಡಕ್ಕಾಗಿ ಮುಚ್ಚಿ ಬಿಡ್ತಾರೆ.
ಪಕ್ಕದಲ್ಲಿ ಇನ್ನೊಂದು ಹೊಂಡೆ ಇರ್ಬೇಕಲ್ಲ.
ಒಂದು ಸಣ್ಣ ಹೊಂಡ ಉಂಟು ತುಳಸಿ ಗಿಡ ನಡ್ಲಿಕ್ಕೆ.
ಹೌದಾ? ನಿನ್ನನ್ನು ಮುಚ್ಚಿದ ಮೇಲೆ ಎಂತದ್ದೇ ಒಗಟೊಗಟಾಗಿ ಆಡ್ತೀಯ?
ಅಲ್ವೇ ಏನು ಮಗ ನಾನು ಬೇರೇನಲ್ಲ, ಇವತ್ತು ನಾನು ಬೀದಿಯಲ್ಲಿ ಸುತ್ತಾಡ್ಲಿಲ್ಲ.
ಅಲ್ಲ, ಹೆಚ್ಚಿಗೆ ನೀನು ಅಲ್ಲೇ ಇರುವುದಲ್ವಾ?
ತಮಾಷೆ ಮಾಡ್ತಾರೆ, ಮುಖ ಓರೆ ಮುಸುಡ್ನವಳು, ಆಮೇಲೆ ಗೊಗ್ಗರ ಸ್ವರದವಳು ಬಂದ್ಲು, ಇವಳು ಮುಖ ನೋಡಿದ್ರೆ ನಮ್ಗೆ ತಿಳಿ ಸಿಗುವುದಿಲ್ಲ ಅಂತ ಹೇಳುವವರಿದ್ದಾರೆ.
ಏನಂತ? ಹ? ಅದ ಹಾಗೆ ಮಂತರ ವಿಷಯ ಹೌದಾದ್ರೂ ಕೆಲವರಿಗೆ ಹೇಳ್ಬಾರ್ದಂತ ಗೊತ್ತಾಗುದಿಲ್ಲ ನೋಡು, ಅಲ್ವಾ?
ಹ ಹ ಅದಕ್ಕೆ ಪಾಪಿ ಮಕ್ಕಳಿಗೆ ನಾನು ಮುಖ ತೋರಿಸಿಲ್ಲ, ಬೆನ್ನು ಹಾಕೊಂಡೇ ಹೋಗುದು.
ಪಾಪ ಅವರ ಸ್ಥಿತಿ ಹೇಗೋ ಇವತ್ತು
ಇವತ್ತೇ ಅವರಿಗೆ ಊಟ ಸಿಕ್ಕಿದ್ದು ಹೆಚ್ಚು.
ಅಂತ ಹೇಳ್ತೀಯ ನೀನು. ಇಡು
ಮಗಳೇ, ಹಾಗೆ ಬರ ಬರ್ತಾ ಬರ ಬರ್ತಾ ನಮ್ಮ ಅಂತರಂಗದ ಬಾಗಿಲ ಹತ್ರ ಬರುವಾಗ, ಹೌದು, ಬಾಗಿಲು ಮುಚ್ಚಿತ್ತು.
ಮಂತ್ರಾಗಾರದ ಬಳಿ. ಹಾ ಹಾ, ಮುಚ್ಚಿತ್ತ?
ಬಾಗಿಲ ಬಳಿಕ ಮೂರು ಜೊತೆ ಹಳೆಯ ಪಾದರಕ್ಷೆ ಇತ್ತು.
ಹ್ಮ್.
ಒಂದು ಜೊತೆ ಹೀಗೆ ಎತ್ತಿ ನೋಡಿದೆ ನಾನು.
ಹಾ.
ಎತ್ತಿ ನೋಡುವಾಗ ಯಾರೋ ಹಳೆಯ ಕಾಲದಿಂದ ನಡೆದು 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 ಅಡಿ ಸೌದು ಸೌದು ಹೊಟ್ಟೆ ಬಿದ್ದು ಹೋಗಿದೆ.
ಅಯ್ಯೋ, ತೆಗೆದು ನೋಡಿದ್ಯಾ ನೀನು?
ಹಾ ಹೌದು.
ನಿನ್ನ ಹಳೆ ಚಾಳಿ ಯಾವುದು ಬಿಡ್ಲಿಲ್ವಾ ನೀನು?
ಆದ್ರೂ ಮನೆಯ ಮುಂದೆ ಪಾದರಕ್ಷೆ ಇರುವಾಗ ಒಂದು ಅನುಮಾನ ಬರುವುದು ಸಹಜ ಅಲ್ವೇ?
ಯಾಕೆ?
ಹಾಗೆ ನೋಡಿದೆ ನಾನು ಯಾರ್ದು ಇರ್ಬೋದು ಅಂತೇಳಿ.
ಹ.
ಹಾಗೆ ಬಾಗಿಲ ಹತ್ರ ಬರುವಾಗ ಯಾರೋ ಮಾತಾಡುವ ಧ್ವನಿ ಕೇಳಿತು.
ಹ್ಮ್.
ಸ್ಪಷ್ಟ ಆಗ್ಲಿಲ್ಲ.
ಹ.
ಒಂಚೂರು ಬಾಗಿಲು ತೆರೆದು ಮಂಡೆ ಒಳಗಾಕಿ ನೋಡುವಂತ ಹೀಗೆ ಇಣುಕಿದೆ ಮಗ.
ಎಂತ ದುರ್ಬುದ್ಧಿಯೇ ನಿನ್ನದು!
ಏನ್ ತಾಯಿ,
ಇನ್ನೊಬ್ಬರು ಆಡುವುದನ್ನು ಕದ್ದಾಲಿಸಿದ್ಯಾ?
ನಾನು ಕದ್ದಾಲಿಸಿದಲ್ಲ, ನಾನು ಇದ್ದೇ ಆಲಿಸಿದ್ದು.
ಇದ್ದದ್ದಾದ್ರೂ ಕದ್ದಿದ್ದಲ್ವೇನೆ ಅದು?
ಅಯ್ಯೋ, ಎಂತೆಂತ ಕದ್ದಾಲಿಕೆಯ ಪ್ರಕರಣ ಅಡಿಗೆ ಬಿದ್ದು ಮುಚ್ಚಿ ಹೋಗಿದೆ. ಇದು ಯಾವ ಲೆಕ್ಕ ಮಗಳೇ?
ಅಲ್ಲ, ಎಲ್ಲಿಯಾದ್ರೂ ನಿನ್ನದು ಮೇಲೆ ಬಿದ್ರೆ?
ಅದು ಪುನಃ ಅಡಿಗೆ ಹೋಗ್ತದೆ, ತೆಗೆಯುವವರಿಲ್ಲ ಮತ್ತೆ.
ಆಹಾ,
ಮೂರು ಹಳೆಯ ಮಂಡೆಗಳು ಒಳಗಡೆ ಮಾತಾಡ್ತಿದ್ದು.
ಯಾರೇ?
ಒಂದು ನಿನ್ನ ಗಂಡ ಕಣೆ, ಹೌದು.
ಓ, ನನ್ನವರ?
ಒಂದು ನಮ್ಮ ರಾಜ್ಯದ ಸುಮ್ ಸುಮ್ಮನೆ ಮುಖ್ಯಮಂತ್ರಿ ಇಲ್ವಾ,
ಓ, ಮಂತ್ರಿ ಸುಮಂತ್ರ.
ಸುಮಂತ್ರ ಮುಖ್ಯಮಂತ್ರಿ ಇಲ್ವಾ, ಒಂದು ಅವರು.
ಹಾ. ಹ್ಮ್.
ಆಮೇಲೆ ನಮ್ಮ ಕುಲ ಪುರೋಹಿತರು ಅರಿಷ್ಟ
ಹಾಗೆಲ್ಲ ಹೇಳಬಾರ್ದೆ, ಗುರುಗಳಾದಂತ ವಸಿಷ್ಠರು.
ವಸಿಷ್ಠರು ಮಾತಾಡಿದಿಷ್ಟೇ, ನಾಳೆ ಬೆಳಿಗ್ಗೆ ಬಿಟ್ಟರೆ ನಾಡ್ದಿಲ್ಲ, ನಾಳೆ ಬೆಳಿಗ್ಗೆ ಬಿಟ್ಟರೆ ನಾಡ್ದಿಲ್ಲ ಅಂತ.
ಅದಕ್ಕೆ ಹೇಳುವುದು ದೊಡ್ಡವರು ಮಾತನಾಡುವಾಗ ಕಿವಿ ಕೊಡಬಾರ್ದು ಅಂತ.
ಆದ್ರೂ ಆದ್ರೂ ಕುತೂಹಲ ಈಗ ನಾಳೆ ಬೆಳಿಗ್ಗೆ ಇರುವುದಾದ್ರೆ ನಾಡ್ದಿನ ಬೆಳಿಗ್ಗೆ ಎಲ್ಲಿ ಓಡಿ ಹೋಗ್ತದೆ ಅನ್ನೋ ಕುತೂಹಲ ಆಯ್ತು.
ನಿನಗೆ ಏನಾದ್ರೂ ಅರ್ಥ ಆಗಿದ್ಯಾ? ಹಾ.
ಅವರು ಒಟ್ಟಾಗಿ ಮಾತಾಡೋ ಶಬ್ದಗಳನ್ನು ಜೋಡಣೆ ಮಾಡುವಾಗ ಅವರು ಮಾತಾಡಿದ ಇಷ್ಟೇ ಮಗ, ನಾಳೆ ಬೆಳಿಗ್ಗೆ ಆದ್ರೆ ರಾಮಚಂದ್ರನಿಗೆ ಪಟ್ಟಾಭಿಷೇಕ.
ಹ್ಮ್. ಏನೇ? ಹಾ. ಏನು ಮಂತ್ರ?
ನಾಳೆ ಬೆಳಿಗ್ಗೆ ಆದ್ರೆ ರಾಮಚಂದ್ರನಿಗೆ ಪಟ್ಟ ಪಟ್ಟ.
ರಾಮನಿಗೆ?
ಅಹುದೇ ಸಖಿಗೆ ಮಂಥರ ಒಳ್ಳಿತು, ಅಹುದೇ ಸಖಿಗೆ ನಿನ್ನ ಮಧುರ ವಚನ ಸುಂದರ. ಅಹುದಿಗೆ ಸಖಿಯೇ ಮಂಥರ. ಆ ಆ ಆ ಆ ಆ ಅಹುದಿ ಸಖಿ ನಿನ್ನ ಮಧುರ ವಚನ ಸುಂದರ, ನಿನ್ನ ಮಧುರ ವಚನ ಸುಂದರ. ಅಹಹ ನಾಡಿಗರಸನೇನೆ ರಾಮಚಂದಿರ, ಅಹ ನಾಡಿಗರಸನೇನೆ ರಾಮಚಂದಿರ, ನಿನ್ನ ಮಧುರ ವಚನ ಸುಂದರ ಸುಂದರ ರಾಮಚಂದಿರ. ಆ ಅಹುದಿ ಆ ಆ ಆ ಅಹ ನಾಡಿಗರಸನೇನೆ ರಾಮಚಂದ್ರ, ಮಿಗಿರ ಕುಲದ ಸಿಂಹಪೀಠ ಕವನೇ ನಾಯಕ,
ಮಂತರ
ಮಿಗಿರ ಕುಲದ ಮಿಗಿರ ಕುಲದ ಮಿಗಿರ ಕುಲದ ಸಿಂಹಪೀಠ ಕವನೇ ನಾಯಕ, ರಾಮನಾಯಕ ರಾಮನಾಯಕ. ಮಗಿಯ ಪುಣ್ಯ ಪುರುಷ ಕುವರ ಭಾಗ್ಯದಾಯಕ, ಮಗಿಯ ಪುಣ್ಯ ಪುರುಷ ಕುವರ ಭಾಗ್ಯದಾಯಕ, ರಾಮನಾಯಕ ಭಾಗ್ಯದಾಯಕ. ಅಹುದಿ ಆ ಆ ಆ ಆ ಆ ಅಹುದಿ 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 ಸಖಿ ನಿನ್ನ ಮಧುರ ವಚನ ಸುಂದರ, ಆಹಾ ನಾಡಿಗರಸನೇನೆ ರಾಮಚಂದಿರ, ನಿನ್ನ ವಚನ ಸುಂದರ ನಮ್ಮ ರಾಮ ಚಂದಿರ. ಅಹುದೇ ಸಖಿ ಅಹುದೇ ಸಖಿ ಸುಂದರ ವಚನ ಸುಂದರ. ಮಿಗಿರ ಕುಲದ ಸಿಂಹ ಪೀಠಕ್ಕೆ ಅವನೇ ನಾಯಕ, ಮಗಿಗೆ ಪುಣ್ಯ ಪುರುಷ ಕುವರ ಭಾಗ್ಯದಾಯಕ ರಾಮ ನಾಯಕ. ಮಂಥರ ಒಳ್ಳಿತು ಒಳ್ಳಿತು ಅಹುದೇ. ಆ ಆ ಆ ಅಹುದೇ ಆ ವಚನ ಸುಂದರ
ವಾ ವಾ ವಾ.
ಗೋಮಂತರ,
ರಾಮನಿಗೆ ಪಟ್ಟಾಭಿಷೇಕ ಎನ್ನುವ ವಿಚಾರವನ್ನು ತಿಳಿದಾಕ್ಷಣ ಮೇಘಗಳನ್ನು ಕಂಡಾಗ ನವಿಲೇಗೆ ಗರಿಬಿಚ್ಚಿ ಕುಣಿದು ಹಾಗೆ ಒಂದು ಗಳಿಗೆ ಕುಣಿದು ಕುಪ್ಪಳಿಸಿ ಬಿಟ್ಟೆ ಅಲ್ವೇ ಬಾಲೆ.
ಯಾರಿಗೆ ಸಂತೋಷವಾಗದೆ ಇರ್ತದೆ ಹೇಳು ಮಂತರ?
ಸಂತೋಷ ಸಂತೋಷ
ಸತ್ಯವೇನೆ ನೀನಾಡಿದ್ದು? ನಿನ್ನ ಬಗ್ಗೆ ಯಾರು ಏನು ಬೇಕಾದ್ರೂ ಆಡಲಿ, ಎಷ್ಟೇ ಜರೆಯಲಿ, ಎಷ್ಟೇ ನಿಂದಿಸಲಿ, ಮಾತು ಅಂತ ಹೇಳಿದ್ರೆ ಇದೆ.
ಹೇಳಿ. ಹ ಹ್ಮ್ ಹೌದಾ? ಮತ್ತೆ ನಾನು ಮಾತಾಡುವಾಗ ಗೊಗ್ಗರ ಸ್ವರದವಳು ಬಂದ್ರು ಅಂತೇಳಿ ತಮಾಷೆ ಮಾಡ್ತಾರೆ.
ಹಾ, ಇವತ್ತು ಮಾತ್ರ ಈಗ ಹೀಗಾಗಲಿಲ್ಲ.
ಹೌದಾ?
ಹಾ, ಮಧುರವಾದಂತ ವರ್ತಮಾನವನ್ನು ಎಷ್ಟು ಸುಂದರವಾಗಿ ಆಡಿದೆಯ ನೀನು.
ಹಾ ಹಾ ಹಾ
ಮನಕ್ಕೆ ತಂಪಾಯಿತು, ಅಲ್ಲ ಕಿವಿಗೆ ಇಂಪಾಯಿತು.
ಹಾ. ಇನ್ನು ಬದುಕಿಗೆ ಸೊಂಪಾಗ್ಲಿಕ್ಕೆ ಉಂಟು, ಕಾಯ್ತಾ ಇರು.
ನಾಳೆ ಹಾಗೇ ಆಗ್ತದೆ.
ಹಾ ಹೇ ಹೌದು
ನಾಳೆ ರಾಮನಿಗೆ ಪಟ್ಟಾಭಿಷೇಕ, ರಾಮ ನಾಳೆ ಅಯೋಧ್ಯೆ ಅರಸನಾಗುವುದು ಸತ್ಯವೇನೆ?
ಹೌದು ಹೌದೇ.
ಮಂತರ, ರಾಮ ನಾಳೆ ಅರಸನಾಗುವುದೇನೆ?
ಹಾ ಹಾ.
ರಾಮ ಹುಟ್ಟುವಾಗಲೇ ಅರಸ.
ಅಂದ್ರೆ ಅಮ್ಮನ ಹೊಟ್ಟೆಯಿಂದ ಬರುವಾಗ ಕಿರೀಟ ಇಟ್ಕೊಂಡೇ ಬಂದಿದ್ದಾವ ಮತ್ತೆ
ಅದರ ಅರ್ಥ ಹಾಗ, ಕಿರೀಟವನ್ನು ಧರಿಸುವಂತ ಯೋಗದಿಂದಲೇ ಹುಟ್ಟಿದವ ರಾಮ.
ಏನ್ ಮಹಾಯೋಗ ಇವಂದು.
ಅಲ್ಲದಿದ್ರೆ ನೋಡೆ, ಅವನಾಡಿದಂತೆ ಅವನಿಗೆ ಬೇಕಾದಂತೆ ನಾವೆಲ್ಲರೂ ನಡೆದುಕೊಳ್ಳುತ್ತೇವೆ ಎನ್ನುವುದಾಗಿ ಪಣತೊಟ್ಟು ಬದುಕುತ್ತಾ ಇದ್ದವರು ನಾವು.
ಹಾ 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 ಹೌದು.
ಎಂಥ ಸುದ್ದಿ ಇದು, ಎಂಥ ವಿಶಿಷ್ಟವಾದಂತ ಸುದ್ದಿ, ಅಲ್ಲ ಎಂಥ ವಿಶೇಷವಾದಂತಹ ಸುದ್ದಿ.
ಹ್ಮ್
ಮಹಿಯ ಮಾಂಗಲ್ಯದ ದ್ಯೋತಕವಾಗಿ ನಮ್ಮ ವಂಶದಲ್ಲಿ ಹುಟ್ಟಿಸಿ ಬಂದಂತ ಭಾಗ್ಯದಾಯಕನಾದಂತಹ ಶ್ರೀರಾಮಚಂದ್ರ ಮಿಹಿರ ಕುಲದ ಸಿಂಹಪೀಠವನ್ನು ಏರ್ತಾನಂತ ಆದ್ರೆ ಯಾರಿಗೆ ಸಂತೋಷವಾಗದೆ ಇರ್ತದೆ?
ಹಾ ಯಬ್ಬಾ.
ಏ ಮಂದಿರ, ಈ ಸು ಸಿಹಿ ಸುದ್ದಿಯನ್ನು ಕೇಳಿದಂತ ನಾನು ನೀನು ಮಾತ್ರ ಸಂಭ್ರಮಿಸುವುದಲ್ಲ, ನಾಳೆಯ ದಿನ ಈ ಸಾಕೇತದ ಪ್ರತಿಯೊಬ್ಬರು ಸಂಭ್ರಮಿಸಿ ಇದನ್ನು ಹಬ್ಬದ ರೀತಿಯಲ್ಲಿ ಆಚರಣೆಯನ್ನು ಮಾಡಬೇಕು.
ಹಾ ಹಾ ಮತ್ತೆ ಹಾ ನಾಳೆ ಇದನ್ನು ನೆನಪು ಮಾಡ್ಕೊಂಡು ಹಬ್ಬ ಅಂತ ಆಚರಿಸಿ ಯಾರು?
ಹಾಗಾಗಬೇಕು ಅಂತ ಸುದ್ದಿ ತಂದವಳು ನೀನು.
ಹ್ಮ್
ಸಿಹಿ ಸುದ್ದಿ ತಂದಂತ ನಿನ್ನನ್ನು ಸುಮ್ಮನೆ ಬಿಡ್ಲಿಕ್ಕಾಗ್ತದಾ?
ಮತ್ತೆ ಹಾ
ಸ್ವಲ್ಪ ನಿಲ್ಲು, ನಿಲ್ಲು ಸ್ವಲ್ಪ. ಮಂತರ, ಇದು ಸಕ್ಕರೆ, ನಿನ್ನ ಬಾಯಿ ಸಿಹಿ ಆಗುವುದಕ್ಕೆ.
ಏನು ಯಾರಿಗೆ? ನನಗೆ ಬೇಡ, ನನಗೆ ಬೇಡ.
ತಿನ್ನು ತಿನ್ನು
ಯಾಕೆ?
ನಿನ್ನ ಕೈಯ ಬೆವರು ಇಳಿದು ಇಳಿದು ಸಕ್ಕರೆಗೆ ಉಪ್ಪಾಗಿರುವುದು ಬೇಡ.
ಇಲ್ಲ, ನೀನು ಇದನ್ನೇ ತಿನ್ನಬೇಕು.
ಯಾಕೆ?
ನಿನ್ನ ಆರೋಗ್ಯಕ್ಕೂ ಆಯುಷ್ಯಕ್ಕೂ ಎರಡಕ್ಕೂ ಒಳ್ಳೇದಿದು.
ಯಾವ ಸಮಸ್ಯೆ ಇಲ್ಲಮ್ಮ. ಸಿಹಿ ಅಂಶ ಹೆಚ್ಚಾಗುವುದಿಲ್ಲ, ಉಪ್ಪಿನ ಅಂಶ ಕಮ್ಮಿ ಆಗುವುದಿಲ್ಲ. ಇಷ್ಟು ವರ್ಷ ಆದ್ರೂ ಆರೋಗ್ಯವನ್ನು ಕಾಪಿಕೊಂಡು ಕಾಪಾಡಿಕೊಂಡು ಹೀಗೆ ಇದ್ದೇನೆ.
ಸರಿ, ನಿನಗದೆರಡು ಇಲ್ವಾ?
ಅಂದ್ರೆ ಒಳಗಿನೊಳಗೆ ಸಣ್ಣ ಪುಟ್ಟದ್ದು ಉಂಟಂತ ನೀನು ಹೇಳುದಾ?
ಹಾಗಲ್ವೇ, ಮುಖ್ಯವಾಗಿ ಇರ್ಬೇಕಾದದ್ದೇ ಎರಡು ಇಲ್ಲ ಅಂತ ಆದ್ರೆ ನೀನು ಆರೋಗ್ಯವಾಗಿ ಇದ್ದೀಯ ಅಂತ.
ಹ್ಮ್ ಆ ಮುಖ್ಯ ಅಲ್ಲ ಅಮುಖ್ಯ ಎಲ್ಲವೂ ಸರಿಯೇ ಉಂಟು ಅಂತ.
ಹಾಗಾದ್ರೆ ತಿನ್ನು,
ತಿನ್ನು ತಿನ್ನು, ಹಾಳು ಮಾಡಬೇಡ.
ಹಾಳು ಮಾಡ್ಬೇಡ, ತಿನ್ನದನ್ನು. ಏನೇ
ಉಪ್ಪಿನ ಅಂಶ ಹೆಚ್ಚಾಗಿದೆ,
ಸಿಹಿ ನಿನಗೆ ಉಪ್ಪಾಗಿ ರುಚಿಸಿತ?
ಸಮಸ್ಯೆ ಇಲ್ಲ, ಅದರ ಬಗ್ಗೆ ವಿಮರ್ಶೆ ಮಾಡಬೇಡ, ಸರಿ ಉಂಟಾಯ್ತು.
ಸರಿ, ಹಾಗಲ್ಲ.
ಹ ಕಡಗ ಬೆಳ್ಳಿದ್ದು.
ಎಂತದಿದು? ಯಾವ್ದ್ರದ್ದು? ತೆಗಿ ಅದನ್ನು.
ಹ್ಮ್,
ಹಾಗೆ
ಹಾ,
ಎದುರಾಗುದಿಲ್ಲ ಅವರು.
ಯಾಕೆ
ನಂಗೆ ಬೆಳ್ಳಿ ತೆಗೆದ್ರೆ ಆಗುದಿಲ್ಲ,
ನಿನಗೆ ಬೆಳ್ಳಿಯದ್ದು ತೆಗೆದ್ರೂ ಆಗುದಿಲ್ವಾ?
ಕೆಲವರಿಗೆ ಕಪ್ಪಳ ಮುಟ್ಟಿದ್ರೆ ಆಗುದಿಲ್ಲ.
ಹಾಗಲ್ವೇ, ನಿನ್ನ ಕೈಗಳಿಗೆ ಬಂಗಾರದ ಕಡುಗವನ್ನು ತೊಡಿಸ್ತೇನೆ ನಾನು.
ಹ ಅಂದ್ರೆ ನಾಳೆಯಿಂದ ನಾನು ಬಂಗಾರದ ಖಡ್ಗ ಇಟ್ಕೊಂಡು ಖಡ್ಗೇಶ್ವರಿ ಅಮ್ಮನ ಡಕ್ಕೆ ಬಲಿ ಸೇವೆ ಉಂಟಾ?
ಖಂಡಿತ ಆಗ್ಬಹುದು. ಅಲ್ಲ, ಬಿಡಿಸು ಈ ಸೀರೆಯನ್ನು, ಬಿಡಿಸು ಸೀರೆ.
ಯಾವುದು ಏನೆಲ್ಲ ಮಾತಾಡಬೇಡ.
ಯಾಕೆ?
ಪ್ರಾಯ ತುಸು ಹೆಚ್ಚಿದರೂ ಇವತ್ತಿಗೂ ಮಾನ ಮರ್ಯಾದೆಯನ್ನು ಉಳಿಸಿಕೊಂಡು ಬದುಕಿದಂತ ಏಕೈಕ ವೃದ್ಧ ನಾನು.
ಅಯ್ಯೋ ಮಂತರ, ಅದೆಲ್ಲ ಇದ್ದವರು ಮಾತಾಡಬೇಕಾದದ್ದೇ, ಅದೆಲ್ಲ ಇದ್ದವರು ಮಾತಾಡಬೇಕಾದದ್ದು ಅಂತ.
ಅಂದ್ರೆ ನಾನು ಹುಟ್ಟುವಾಗಲೇ ಕರಗಿ ಹೋಗಿದ್ದೆ ನನಗೆ ಒಂದು ಮದಿ.
ಹಾಗಲ್ಲ, ಎರಡನ್ನು ಸಮಾನ ಆಗಿ ಸ್ವೀಕರಿಸುವವಳು ನೀನು. ಹಾಗೆ ಹೇಳಿದೆ ನಾನು.
ಹಾ ಹಾ ಹಾ
ಈ ಸೀರೆ ಬೇಡ, ನಿನಗೆ ಪಟ್ಟೆ ಸೀರೆಯನ್ನು ಕೊಡ್ತೇನೆ.
ಹಾಗೆ.
ಹಾ, ಅದಕ್ಕೊಪ್ಪುವಂತ ಕುಪ್ಪಸವನ್ನು ಕೊಡ್ತೇನೆ.
ಹಾ ಹಾ ಸರಿ.
ಏನೇ ಇದು?
ಇದು ಮಣಿಪುರ.
ಮಣಿಪುರ.
ಹಾ, ಪೂರ ಮಣಿಯೇ
ಅದೇಗೆ? ಈಗ ಪೂರ ಮಣಿ ಇದ್ರೆ ಅದು ಮಣಿಪುರವಾ?
ಆಗ್ಬೋದು.
ಮಣಿ ಸರ ಇದು ಬೇಡ, ನಿನಗೆ ಆಭರಣ ಕೊಡ್ತೇನೆ ನಾನು.
ಹಾ, ಆಭರಣಕ್ಕೆ ಹೋದ್ಯಾ?
ಪೆಟ್ಟಿಗೆಯಲ್ಲಿ ಇದೆಯಲ್ಲ, ನಿನಗೆ ಏನು ಬೇಕೋ ಎಷ್ಟು ಬೇಕೋ ಅದನ್ನ ನಾನು ಕೊಡ್ತೇನೆ.
ಸರಿ. ಹಾ, ಓ ಹಾ,
ಅಲ್ಲ ಮಂತರ, ನಾನ್ ಕೊಡುವುದಿಷ್ಟು, ಮತ್ತೆ ನಿನ್ನದೇನಾದ್ರೂ ಕೊನೆ ಆಸೆ ಇದೆಯಾ?
ಅಂದ್ರೆ ನಾಳೆ ಬೆಳಿಗ್ಗೆ ನನಗೆ ವಾಯ್ದೆ ಆಯ್ತಾ?
ಯಾಕೆ ಬೇಡದಿದ್ದೆ ಆಲೋಚನೆ ಮಾಡ್ತೀಯಾ?
ನೀನು ಮಾತಾಡುವಾಗ ಸೀಂತ್ರಿ ಇರ್ತದೆ ನೀನು.
ಅಲ್ವೇ, ಈಗ ನಾನು ಇಷ್ಟು ಕೊಟ್ಟ ಮೇಲೂ ನಿನ್ನದೇನಾದ್ರೂ ಮತ್ತೆ ಕೊನೆ ಆಸೆ ಇದೆಯಾ ಅಂತ ಕೇಳಿದ್ದು.
ಹಾ,
ನೀನ್ ಯಾಕೆ ಹಾಗೆ ಅಪಾರ್ಥ ತಿಳ್ಕೊಳ್ಳೋದು?
ಹಾಗೆ ಹಾಗೆ ಆಯ್ತಪ್ಪ, ನೀನು ಯಥಾರ್ಥವಾಗಿಯೇ ಮಾತಾಡು, ನಂಗೆ ಗೊತ್ತಾಗುದಿಲ್ವಾ?
ಬೆಳೆಸಿದ್ದೆ ನೀನಲ್ವೇನೆ?
ಹೌದು, ಯಾಕಂದ್ರೆ ನಿನಗೆಲ್ಲ ಬೇಕಾದಷ್ಟು ನೀನು ಕೊಡ್ತೀನಿ.
ಹ, ನಾ ಕೊಡ್ತೇನೆ.
ಸೀರೆ, ರವಕೆ, ಚಿನ್ನಮ್ಮ ಆಯ್ತಾಯ್ತಾ ಹೋಗಾಕ. ನಾನು ಏನೋ ಬೇರೆ ವಿಷಯ ಮಾತಾಡ್ತಾಳೆ ಅಂತ ತಿಳ್ಕೊಂಡ್ರೆ ಇವಳು ನನಗೆ ಕುಪ್ಪಸ ಕೊಡ್ತಾಳಂತೆ, ಸೀರೆ ಕೊಡ್ತಾಳಂತೆ. ಏ ಹೆಟ್ಟಿ,
ಏನೇ ಇಷ್ಟೊತ್ತು ಸರಿಯಾಗಿ ಇದೆಯಾ? ಏನಾಯ್ತು ನಿನಗೆ?
ಹೌದು, ನನಗೀಗ ತಿರುಗ್ತಾ ಉಂಟು ತಲೆ. ಸ್ವಲ್ಪ ಯೋಚನೆ ಮಾಡು, ಬುದ್ಧಿವಂತಿಕೆಯನ್ನು ಖರ್ಚು ಮಾಡು.
ಏನು?
ನಾಳೆ ರಾಮನಿಗೆ ಪಟ್ಟಾಭಿಷೇಕ ಆದ್ರೆ ನಿನ್ನ ಮಗನಿಗೆ, ನಿನ್ನ ಮಗ ಭರತನಿಗೆ ಏನನ್ನೋದನ್ನು ಸ್ವಲ್ಪ ಯೋಚನೆ ಮಾಡು.
ನನ್ನ ಮಗ ಯುವರಾಜ,
ಏ, ನಿನ್ನ ಮಗ ಯುವರಾಜ ಅಲ್ಲ, ಅಲ್ಲಿ ಪ್ರಧಾನ ಉಪಪ್ರಧಾನ ಅಂತ ಯಾವುದೂ ಇಲ್ಲ. ನಿನ್ನ ಮಗ ದೊಣ್ಣೆ ಇಟ್ಕೊಂಡು ಬೋಪರಾಕು ಬೋಪರಾಕು ಅಂತ ನಿಲ್ಲುವ ಪರಿಸ್ಥಿತಿ ಬರ್ತದೆ. ಅವನು ಸಾಮ್ರಾಟನಾದ್ರೆ ಸಾಕೇತದ ಸಾಮ್ರಾಜ್ಞಿ ಆಗುವುದು ಯಾರು?
ಸೀತೆ.
ಆ ಸೀತೆ ಆಗ್ಲಿಯಪ್ಪ.
ಹಾ,
ಆಮೇಲೆ ಸಾಕೇತದ ರಾಜಮಾತೆ ಆಗುವುದು ಯಾರು?
ನಾವೆಲ್ಲ ರಾಜಮಾತೆಯರೇ.
ನಾಳೆ ಬೆಳಿಗ್ಗೆ ನಿನಗೆ ಬೊಚ್ಚ ಆಗುದು ನೆನಪಿಟ್ಕೋ.
ಯಾಕೆ ಹಾಗೆ ಹೇಳ್ತೀಯ?
ಸಾಕೇತದ ರಾಜಮಾತೆ ಆಗುವುದು ಕೌಸಲ್ಯಾದೇವಿ ಬಿಟ್ಟರೆ ಬೇರೆ ಯಾರು ಆಗುವುದಕ್ಕೆ ಸಾಧ್ಯ ಇಲ್ಲ. ಸರಿಯಾಗಿ ಒಮ್ಮೆ ಯೋಚನೆ ಮಾಡು.
ಏನೇ?
ಮದುವೆಯಾದ ಬೆನ್ನಿಗೆ ನೀವು ಗಂಡ ಹೆಂಡತಿ ಎಷ್ಟೋ ವರ್ಷ ಬಂಗಾರದ ಅರಮನೆಯಲ್ಲಿ ಕಾಲ ಕಳೀತಿರುವಾಗ ಅದನ್ನೆಲ್ಲ ಸುಮಿತ್ರ ಮತ್ತು ಕೈಕಾಲಿ ಕೌಸಲ್ಯ ದೇವಿಯವರು ನೋಡಿಕೊಂಡು ಅವರಿಗೆ ಹೊಟ್ಟೆಗಿಚ್ಚು ಆಗಿತ್ತು, ತಡ್ಕೊಳ್ಳಿಕ್ಕಾಗಲಿಲ್ಲ. ಈ ಇದನ್ನು ಯಾವಾಗ ತೀರಿಸುವುದು ಅಂತೇಳಿ ಕಾಯ್ತಾ ಇದ್ರು. ಅವರೀಗ ಸಾಕೇತದ ರಾಜಮಾತೆ ಆದ್ರೆ ಬೆಳಿಗ್ಗೆ ಆದ್ರೆ ನಿನಗೆ ಪುರ್ಸೊತ್ತಿಲ್ಲಮ್ಮ.
ಏನು?
ಏ ನಿನ್ನ ಸೌಭಾಗ್ಯ ಏನು ಅಂತ ಹೇಳಿ ನಾನು ಬೆಳಿಗ್ಗೆ ಎದ್ದು ನೀನು ಇಡೀ ಅಂಗಳದಲ್ಲಿರುವಂತಹ ಕಸ ಕಸವನ್ನು ಗುಡಿಸಿ ಬಾವಿ ಕಟ್ಟೆ ಹತ್ರ ಹೋಗಿ ನೀರು ಎಳೆದು ಎಳೆದು ನೀರೆಲ್ಲ ಚುಂಕಿಸಿ ರಂಗೋಲಿಯನ್ನು ಹಾಕಿ ಅವರು ಉಟ್ಟ ಬಟ್ಟೆಯನ್ನೆಲ್ಲ ಒಗೆದು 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 ಮೂರು ಹೊತ್ತು ತಿಂದ್ಬಿಟ್ಟಂತ ಪಾತ್ರೆ ಪಗಡಿ ಎಲ್ಲ ತಿಕ್ಕಿ ತಿಕ್ಕಿ ನಿನ್ನ ಕೈಯೆಲ್ಲ ಗುಳ್ಳೆ ಬಂದು ಆಮೇಲೆ ನಿನಗೂ ಊಟ ಮಾಡ್ಲಿಕ್ಕೆ ಪುರ್ಸೋತಿಲ್ಲದೆ, ಮಲಗಲಿಕ್ಕೂ ಪುರ್ಸೋದಿಲ್ಲದೆ, ಔಷಧಿ ತಗೊಳ್ಳಿಕ್ಕೂ ಪುರ್ಸೋತಿಲ್ಲದೆ ಕೊನೆಗೆ ಒಂದು ದಿವಸ ಆಯಾಸ ಪಟ್ಟು ಪಟ್ಟು ಒಣಗಿ ಒಣಗಿ ನಿನ್ನ ರೂಪ ಎಲ್ಲ ವಿಕಾರ ಆಗಿ ಅಯೋಧ್ಯೆಯಲ್ಲಿ ಸಾಯುವ ಸ್ಥಿತಿ ಬರ್ತದೆ.
ತೆಗೆದು ಬಾರಿಸಿದ್ರೆ ಹೇಗಾಗ್ಬೇಕು ಅಂತ ಈಗ?
ಅಧಿಕ ಪ್ರಸಂಗಿ ಬರ ಇಲ್ಲಿ. ಏನು ಸಿಹಿ ಸುದ್ದಿ ತಂದಿದ್ದಾಳೆ, ಸಂಭ್ರಮಿಸೋಣ ಅಂತ ಸಲುಗೆಯಿಂದ ನಾಲ್ಕು ಮಾತಾಡಿದ್ರೆ ಏನೇ ಬಾಯಿಗೆ ಬಂದಾಗ ಆಡ್ತೀಯೇನೆ?
ನಾನೇ ತಪ್ಪು ಮಾಡಿ
ಮುಚ್ಚ ಬಾಯಿ. ಏನಾಗಿದೆ ನಿನಗೆ? ಹಿರಿಯ ಮಗನಾದಂತ ರಾಮ ಪಟ್ಟ ಏರುವುದು ಸೂಕ್ತವಾದಂತ ವಿಚಾರ, ಪ್ರತಿಯೊಬ್ಬರು ಒಪ್ಪಬೇಕಾದಂತ ವಿಷಯ, ಪ್ರತಿಯೊಬ್ಬರು ಸಂಭ್ರಮಿಸಬೇಕಾದಂತ ವಿಚಾರ. ಅದನ್ನು ಬಿಟ್ಟು ಏನೇನೋ ಆಡ್ತೀಯಲ್ಲ ನೀನು.
ಏ ಬೆಪ್ಪು ತಕಡಿ,
ನಿನಗೆ ಹೇಳ್ಬೇಕಾದದ್ದು ನನಗೆ ಹೇಳ್ಬೇಡ ನೀನು.
ಅಯೋಧ್ಯೆಯಲ್ಲಿ ರಾಮಚಂದ್ರನೇ ಹಿರಿಯ ಮಗ ಅಂತ ಹೇಳಿದವರು ಯಾರು ನಿನಗೆ?
ನಿನಗೊಂದು ಪ್ರತ್ಯೇಕವಾಗಿ ಹೇಳ್ಬೇಕು ಮತ್ತೆ.
ಅದರ ರಹಸ್ಯ ನನಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ.
ಎಂತದ್ದೇ ಅದು?
ನಾಲ್ಕು ಜನ ಹೆಣ್ಣು ಮಕ್ಕಳು ಹೆರಿಗೆ ಸ್ಥಿತಿಯಲ್ಲಿ ಇದ್ರ, ನಿನ್ನ ಕೋಣೆಯಲ್ಲಿ ನಾನೇ ಇದ್ದೆ, ನಾನು ಸಾಕಿದ ಮಗಳ ಚೊಚ್ಚಲ ಹೆರಿಗೆ ಹೊತ್ತಲ್ಲಿ ನಾನೇ ಇರ್ಬೇಕಂತೇಳಿ ನಿನ್ನ ಕೋಣೆಯಲ್ಲಿ ನಾನಿದ್ದೆ. ಇದ್ದಕ್ಕಿದ್ದಾಗೆ ನೀನು ಬೊಬ್ಬೆ ಹೊಡೆದೆ, ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಹೇಳಿ ನಿನ್ನ ಹೊಟ್ಟೆಗೆಲ್ಲ ಎಣ್ಣೆ ಸಿಕ್ಕಿದೆ. ಸ್ವಲ್ಪ ಹೊತ್ತಲ್ಲಿ ಒಂದು ಮಗುವಿಗೆ ತಾಯಿ ಆದೆ ನೀನು. ಆ ಮಗು ಕೈಕಾಲು ಅಲ್ಲಾಡಿಸ್ಲಿಕ್ಕೆ ಕೂಡಿಲ್ಲ. ಇನ್ನು ಅವಳ ಕೋಣೆಯಲ್ಲಿ ಏನಾಗಿದೆ ನೋಡ್ಕೊಂಡು ಬರುವ ಅಂತ ಹೇಳುವಾಗ ಅಲ್ಲಿ ಹೊಟ್ಟೆ ನೋವು ಜೋರು ಬರ್ತಾ ಇತ್ತು. ಕೆಲಸ ಕೆಟ್ಟೋಯ್ತು ಅಂತೇಳಿ ಒಳಗೆ ಓಡಿ ಬಂದು ಕಾಲಿಡುವಾಗ ಅಲ್ಲಿ ಪುಯ್ಯ ಅಂತ ಕೂಗುದು ಸ್ವರ ಕೇಳ್ತು. ನನ್ನ ಮೊಮ್ಮಗ ಯಾಕೆ ಹೀಗೆ ಮಾಡ್ತಾನೆ ಅಂತ ತಿಳ್ಕೊಂಡು ತಣ್ಣಗಿರುವ ನೀರು ಮುಖಕ್ಕೆಲ್ಲ ಹಾಕಿ ಕೈ ಕಾಲು ಅಲ್ಲಾಡಿಸುವಾಗ ಚೂರು ಕಣ್ಣು ಬಿಟ್ಟು ನಿನ್ನ ಮಗ ಹೂವೇ ಅಂತ. ಮೊದಲು ಹುಟ್ಟಿದ್ದು ನಿನ್ನ ಮಗ, ಮೊದಲು ಕೂಗಿದ್ದು ರಾಮಚಂದ್ರ. ಆದ್ದರಿಂದ ಅಯೋಧ್ಯೆಯಲ್ಲಿ ಹಿರಿಯವನೇ ರಾಮಚಂದ್ರ ಅಂತ ಪ್ರಚಾರ ಆಯ್ತು ಬಿಡು.
ಸಾಕು ಮಾಡೆ. ಏನು ನೀನು ಮಾತ್ರ ಇದ್ದದ್ದು, ಮತ್ತೆ ಯಾರು ಇರ್ಲಿಲ್ಲ ಅಂತ ಕಾಣ್ತದೆ.
ನಾನೇ ಇದ್ದದ್ದೇ,
ಮುಚ್ಚ ಬಾಯಿ. ಆ ಹಾ ಹಾ ಹಾ. ಏನೇ ಮಕ್ಕಳಲ್ಲಿ ಭೇದವನ್ನು ಕಲ್ಪಿಸಿ ಆಡ್ತೀಯೇನೆ ನೀನು?
ನಾನೆಲ್ಲಿ ಭೇದ ಮಾಡಿದೆ?
ಈ ಅರಮನೆಯಲ್ಲಿ ಇದು ತನಕ ಯಾರಾದ್ರೂ ಆ ರೀತಿ ಭೇದವನ್ನು ಕಲ್ಪಿಸಿ ಆಡುವುದನ್ನು ನೀನು ಕೇಳಿಸಿಕೊಂಡಿದ್ದೇನೆ?
ಇಲ್ಲ,
ದಶರಥ ಚಕ್ರವರ್ತಿಗೆ ಮೂರು ಮಂದಿ ಮಡದಿಯರು, ನಾಲ್ಕು ಮಂದಿ ಮಕ್ಕಳು. ಇವನ ತಾಯಿ ಅವಳು, ಅವಳ ಮಗ ಇವ ಎನ್ನುವುದಾಗಿ ಯಾರಾದ್ರೂ ಭೇದದಿಂದ ಆಡುವುದನ್ನು ಕೇಳಿಸಿಕೊಂಡಿದ್ದೇನೆ?
ಅಯೋಧ್ಯೆಯಲ್ಲಿ ಯಾರು ಭೇದ ಭಾವ ಮಾಡಲಿಲ್ಲಮ್ಮ. ಆವತ್ತು ಮದುವೆ ಮದುವೆಯಾಗಿ ಬರುವಾಗ ದಾರಿಯಲ್ಲಿ ಪರಶುರಾಮರು ಬರಲಿಲ್ವಾ?
ನಿನ್ನ ಕರ್ಮ ಪರಶುರಾಮರು ಬಂದದ್ದಲ್ಲಿ.
ಪರಶುರಾಮರು ಬರುವಾಗ ನಿನ್ನ ಗಂಡ ಹೇಳಿದೆ, ನೀವು ನನ್ನ ಮಗ ರಾಮನಿಗೆ ಏನ್ ಮಾಡಬೇಡಿ, ನನ್ನ ಮಗ ರಾಮನಿಗೆ ಏನ್ ಮಾಡಿ ಎನ್ನುವುದರ ಅರ್ಥ, ಅದರ ಅರ್ಥ ಬೇರೆ ಮಕ್ಕಳು ಬೇಕಾದ್ರೆ ತಲೆ ಕಳೀರಿ ಎಂಬ ಅರ್ಥ ಬರುವುದಿಲ್ಲ ಅದರಲ್ಲಿ.
ಓ, ಅದರ ಅರ್ಥ ಹಾಗ.
ಹೌದು,
ನಿನಗೆ ಬೇಡದಿದ್ದೆಲ್ಲ ಬೇಗ ಅರ್ಥ ಆಗ್ತದಲ್ಲ ನಿನಗೆ.
ನನಗೆ ಬೇಕಾದ ಅರ್ಥವನ್ನು ನಾನೇ ಬರೆದು ಬಾಯಿಪಾಠ ಮಾಡುದು, ಬೇರೆ ಯಾರ ಹತ್ರ ಬರೆಸುವುದಿಲ್ಲ.
ಆ ಅದಕ್ಕಾಗಿ ನೀನು ಹೀಗೆ ಅರ್ಥ ಮಾತಾಡುವುದು ಅಲ್ಲ. ನಿನಗೆ ನೀನು ಹೇಳಿದ್ದಾದ್ರೂ ಅರ್ಥ ಆಗ್ತದ?
ಕೆಲವು ಸಲ ಅದೇ ಅರ್ಥ ಆಗದೆ ಸೋತು ಹೋದದ್ದು ನಾನು.
ಆ ಅದಕ್ಕೆ ನೀನು ಹೀಗೆ. ಏನೇ ಬೀದಿಯಲ್ಲಿ ಹೋಗುವಾಗ ನಿನ್ನ ಮುಖವನ್ನು ಯಾರು ಕಾಣುವುದಿಲ್ವಾ?
ಹೌದು, ಹೋಗ್ತಾರೆ.
ಮುಖ ತಿರುಗಿಸಿಕೊಂಡು ಹೋಗ್ತಾರಾ? ಯಾಕೆ ಗೊತ್ತಾ?
ಯಾಕೆ?
ನಿನ್ನ ದುರ್ಬುದ್ಧಿಯಿಂದ ನಿನ್ನ ಮುಖವನ್ನು ಯಾರು ಕಾಣುವುದಿಲ್ಲ.
ನನ್ನ ಸೌಂದರ್ಯವನ್ನು ಆಸ್ವಾದಿಸುವ ಯೋಗ ಭಾಗ್ಯ ಪಾಪಿ ಕಣ್ಣುಗಳಿಗಿಲ್ಲ, ಅದಕ್ಕೆ ನಾನು ಬೆನ್ನಾಕೊಂಡೇ ಹೋಗುದು ನೋಡಿ.
ನಿನ್ನ ಸೌಂದರ್ಯ ದರ್ಪಣದಲ್ಲಿ ನಿನ್ನ ಮುಖವನ್ನು ನೋಡಿಕೊಂಡಿದ್ಯಾ?
ಹೌದು, ನಾನು ಹೆಚ್ಚಾಗಿ ನೀರಲ್ಲಿ ಮುಖ ನೋಡುದು.
ಆ ಹಾಗಾಗಿ ನಿನಗೆ ಹಾಗನಿಸುವುದು. ಕಾಗೆ ಕಾಗೆ ಸ್ವಭಾವದವಳು ನೀನು. ಹೌದೇ? ಕಾಗೆ ಒಂದು ಮೇಲೆ ಹಾರ್ತಾ ಇರುವಾಗ ಕೆಳಗಡೆ ಬಂಗಾರದ ರಾಶಿ ಇದ್ರು ಅದಕ್ಕೆ ಅದು ಕಾಣುವುದಿಲ್ಲ. ಎಲ್ಲಿ ಹೊಲಸುಂಟು ಅದು ಮಾತ್ರ ಕಾಣುವುದು ನಿನಗೆ. ಹಾಗೆ ನಿನಗೆ ಒಳ್ಳೇದು ಯಾವುದು ಬೇಡ, ಎಲ್ಲಿ ಹೊಲಸುಂಟು ಎಲ್ಲಿ ಕೆಟ್ಟದುಂಟು ಅದು ಮಾತ್ರ ಕಾಣುವುದು ನಿನಗೆ.
ಏ ಬೆಪ್ಪು ತಗಡಿ, ಕಾಗೆಯ ಬಗ್ಗೆ ಒಂದೇ ಪುಟವನ್ನು ಓದುವುದಲ್ಲ, ಎರಡನೇ ಪುಟವನ್ನು ಮಗುಚು ಹಾಕಿದಾಗ ನೂರಾರು ವಿಷಯಗಳು ಕಾಗೆಯ ಬಗ್ಗೆ ನಮಗೆ ಸಿಗ್ತದೆ. ಆದರೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ನಾನು.
ಏನೇ
ಕಾಗೆ ಒಂದು ಅನ್ನದ ಅಗುಲನ್ನು ಕಂಡರೆ ಇಡೀ ತನ್ನ ಬಳಗವನ್ನು ಕರೆದು ಇಡೀ ಹಂಚಿ ತಿನ್ನುವ ಮನೋಧರ್ಮ ಇರುವುದು ಕಾಗೆಗೆ ಬಿಟ್ಟರೆ ಬೇರೆ ಯಾವ ಪಕ್ಷಿಗಳಿಗಿಲ್ಲ.
ಎಲ್ಲ ಹೊಲಸು ತಿನ್ನುವುದೇ ಬರುವುದಲ್ವಾ?
ಕಾಗೆಯನ್ನು ಹೊಲಸು ಅಂತ ಮಾತಾಡಬೇಡ. ಮತ್ತೆ ಯಾವತ್ತಾದ್ರೂ ಪಿಂಡ ಬಿಡುವಾಗ ನಮಗೆ ಕಾಗೆ ಸಿಗ್ಲಿಕ್ಕಿಲ್ಲ, ಗೊತ್ತಾಯ್ತಾ?
ಹಾ,
ಅಡುಗೆ ಭಟ್ರ ಹತ್ರ ಹೇಳ್ಬೇಕಾಗ್ತದೆ, ನೀವು ಅಡುಗೆ ಮಾಡ್ಲಿಕ್ಕೆ ಬರುವಾಗ ಗೂಡಲ್ಲಿ ನಾಲ್ಕು ಕಾಗೆ ಇಟ್ಕೊಂಡು ಬನ್ನಿ ಅಂದ್ಕೊಂಡು.
ಅಯ್ಯೋ, ನೀನೇನು ಯೋಚನೆ ಮಾಡುದು ಬೇಡ, ನಿನಗೊಂದು ವ್ಯವಸ್ಥೆ ಮಾಡೋಣ.
ನನಗೆ ಕಾಗೆ ಬೇಡ, ಕೋಗಿಲೆ ಸಾಕು.
ಯಬ್ಬೋ
ಹೋಗಿಲೆ ಗೂಗೆ ಗೂಗೆ ನೀನು. ಹೌದೇ, ನಾಳಿನ ಸೂರ್ಯೋದಯವನ್ನು ಪ್ರತಿಯೊಬ್ಬರು ಬಯಸ್ತಾರೆ, ಆದ್ರೆ ಗೂಗೆ ಮಾತ್ರ ಬಯಸುವುದಿಲ್ಲ. ಯಾಕೆ ಬಲ್ಲೆಯ? ಬೆಳಗಾದ್ರೆ ಅದಕ್ಕೆ ಕಣ್ಣು ಕಾಣುವುದಿಲ್ಲ. ನಾಳೆ ರಾಮನಿಗೆ ಪಟ್ಟಾಭಿಷೇಕ ಆಗ್ತದೆ ಅಂತ ಆದ್ರೆ ಪ್ರತಿಯೊಬ್ಬರು ಸಂತೋಷ ಪಡ್ತಾರೆ, ಸಂಭ್ರಮಿಸ್ತಾರೆ. ನಿನಗೆ ಬೆಳಗಾಗುವುದೇ ಬೇಡ, ರಾಮ ಪಟ್ಟ ಏರುವುದೇ ಬೇಡ. ಎಂತ ಯೋಚನೆ ನಿನ್ನದು, ಎಂತ ದುರ್ಬುದ್ಧಿಯೇ ನಿನ್ನದು.
ಗೂಗೆ ಆಗ್ತೀನಮ್ಮ ನಾನು. ಗೂಗೆ ಅಂತ ಕರಿ ನನ್ನನ್ನು ಬೇಕಾದ್ರೆ ಏನು ತೊಂದರೆ ಇಲ್ಲ. ಆದ್ರೆ ನಾನು ಸಾಕಿದ ಮಗಳು ಕೈಕೆಗೆ ಸೂರ್ಯ ವಂಶದವರು ಮಾಡುವ ಅನ್ಯಾಯವನ್ನು ನೋಡೋದಕ್ಕಿಂತ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳೋ ಗೂಗೆ ಆಗುವುದೇ ಒಳ್ಳೇದು. ಗೂಗೆ ಆಗ್ತೀನಮ್ಮ.
ಸಾಕು, ಹಾಗೆ ಆಗ ಹೋಗು. ಒಂದು ಮಾತಾಡಿದ್ರೆ ಜಾಗ್ರತೆ ಇನ್ನು.
ಹೊಡಿ, ಜೋರು ಮಾಡುದಲ್ಲ. ನೀನ್ ಬೇಕಾದ್ರೆ ನನಗೆ ಹೊಡಿ, ನೀನು ಬೈ, ನೀನು ನನ್ನ ನಂಗಾತ ಮಲಗಿಸಿ ನಿನ್ನ ಎಡಗಾಲಲ್ಲಿ ನನ್ನ ಎದೆಗೆ ಓದಿ ನೀನು ಓದಿ ಓದಿ ಓದಿ.
ಮಲಗು. ಹಾ, ಒಂದು ಧೈರ್ಯ ಉಂಟು, ಯಾರು ತುಳಿಯುವುದಿಲ್ಲ ಅಂತ.
ಆದ್ರೆ ನಾನು ಬೇಸರ ಪಡೋದಿಲ್ಲ. ಆದ್ರೆ ನಿನ್ನ ನಿನ್ನ ಮಗ ಭರತ ಏನು ಅನ್ಯಾಯ ಮಾಡಿದ್ದಾನೆ, ಅವನಿಗೆ ಯಾಕೆ ಈ ಶಿಕ್ಷೆ? ಒಂದು ಭಿಕ್ಷುಕಿಯ ಹೊಟ್ಟೆಯಲ್ಲಾದ್ರೂ ಆ ಮಗ ಹುಟ್ಟಿದ್ರೆ ಆ ಮಗುವಿನ ಬಗ್ಗೆ ಭಿಕ್ಷುಕಿ ಆದ್ರೂ ಯೋಚನೆ ಮಾಡ್ತಿದ್ರು ಭವಿಷ್ಯತ್ತಿನ ಬಗ್ಗೆ. ಹೋಗಿ ಹೋಗಿ ಇವಳ ಈ ದರಿದ್ರದ ಗರ್ಭದಲ್ಲಿ ಹುಟ್ಟಿ ಸತ್ತೇ ಅಲ್ಲ. ಕೋಳಿ ಆದ್ರೂ ತನ್ನ ಮರಿಗಳನ್ನು ರೆಕ್ಕೆ ಅಡಿಯಲ್ಲಿಟ್ಟು ಸಾಕ್ತದೆ, ಬೇರೆ ಪಕ್ಷಿಗಳಿಂದ ತೊಂದರೆ ಆಗಬಾರ್ದು ಅಂತೇಳಿ. ಆ ಕೋಳಿಗಿರುವಂತಹ ಮಾತ್ರ ವಾತ್ಸಲ್ಯ ಇವಳಿಗಿಲ್ಲದೆ ಹೋಯ್ತಲ್ಲ. ಇಲ್ಲದಿದ್ರೆ ಏನು, ರಾಮ ಲಕ್ಷ್ಮಣರನ್ನು ಊರಲ್ಲೇ ಉರಿಸಿ ಭರತ ಶತ್ರುಘ್ನರನ್ನು ಅಜ್ಜನ ಮನೆಗೆ ಕಳಿಸ್ತಾನೆ ಎನ್ನುವುದರ ಅರ್ಥ ಏನು? ಒಂದು ಗಾದೆಯ ಮಾತುಂಟು, ದೂರದಲ್ಲಿರುವ ಬಂಧುಗಳಿಗಿಂತ ಹತ್ತಿರದಲ್ಲಿರುವ ಮರಗಿಡಗಳನ್ನೇ ಜನಗಳು ಹೆಚ್ಚು ಪ್ರೀತಿಸ್ತಾರೆ ಎನ್ನುವ ಕಾರಣಕ್ಕಾಗಿ ಸಾರ್ವಜನಿಕ ವೇದಿಕೆಯಲ್ಲಿ ರಾಮ ಲಕ್ಷ್ಮಣನ ತಿರುಗಾಡಲಿಕ್ಕೆ ಬಿಡ್ತಾನೆ, ಅವರನ್ನು ಮಾತ್ರ ಅಜ್ಜನ ಮನೆಗೆ ಕಳಿಸಿದ್ದಾನೆ. ಅವನಿಗೆ ರಾಜಾರಾಮ, ಲೋಕಾಭಿರಾಮ, ದಶರಥ ನಂದನ, ಸೀತಾನಂದನ ಹತ್ತು ಹಲವಾರು ಹೆಸರು. ಈ ದರಿದ್ರದವಳ ಹೊಟ್ಟೆಯಲ್ಲಿ ಹುಟ್ಟಿದ ಆ ಮಗುವಿಗೆ ಭರತ ಎನ್ನುವ ಒಂದು ಹೆಸರು ಬಿಟ್ಟರೆ ಬೇರೆ ಏನಾದ್ರೂ ಉಂಟಾ? ಬೇರೆ ಏನಾದ್ರೂ ಉಂಟಾ? ದಾರಿ ಬದಿಯಲ್ಲಿ ನಾನು ಸಿಕ್ಕಿದವಳು, ಗದ್ದೆಯ ಬದಿಯಲ್ಲಿ ಸೀತೆ ಸಿಕ್ಕಿದವಳು. ಸೀತೆ ಸಾಕೇತದ ಸಾಮ್ರಾಜ್ಞಿ ಆಗುವುದಾದ್ರೆ ದಾರಿ ಬದಿಯಲ್ಲಿ ಸಿಕ್ಕಿದ ನಾನೇಕೆ ಆಗಬಾರ್ದು? ನಮಗೆಲ್ಲ ಆಸೆ ಉಂಟು, ದೇವರು ಅದೃಷ್ಟ ಕೊಡ್ಲಿಲ್ಲ ಬಿಟ್ರೆ ಅದೃಷ್ಟ ಕೊಡ್ಲಿಲ್ಲ. ಇಲ್ಲದಿದ್ರೆ ರಾಮ ಪಟ್ಟ ಏರಲಿ, ಭರತ ಏರಲಿ, ಶತ್ರುಘ್ನ ಏರಲಿ, ಯಾರು ಪಟ್ಟ ಏರಿದ್ರು ಯಾವ ಪ್ರಸಂಗ ಬಂದ್ರು ನಮ್ಗೆ ಸಿಗುದಿ ಹಳಿತು ಬಿಟ್ರೆ ಬೇರೆ ಯಾರಾದ್ರೂ ಹೊತ್ತು ಬರ್ತಾರ? ಇಲ್ಲ ಇಲ್ಲ. ನಾವು ಸಾಕಿದ ಮಕ್ಕಳು ಕೊನೆ ಕಾಲದಲ್ಲಿ ನಮಗೆ ಅಪಮಾನ ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲೇ ನಮಗೆ ನಿಂದನೆಯ ಮಾತುಗಳು ಕೇಳುತ್ತಾ ನಾವು ಬದುಕುವುದಕ್ಕಿಂತ ಎಲ್ಲಾದ್ರೂ ಹೋಗಿ ಸಾಯುವುದೇ ಒಳ್ಳೇದು, ಸಾಯುವುದೇ ಒಳ್ಳೇದು. ವೃದ್ಧಾಪ್ಯದಲ್ಲಿ ನಿಂದನೆಯ ಮಾತುಗಳು ಬೇಡ. ಭಾಗವತ್ರೆ, ನೀವು ತಂದಿಟ್ಟ ಕಮ್ಮಿ ಕ್ರಯದ ಏನಾದ್ರೂ ಇಲಿ ಭಾಷಣ ಇದ್ದೇ ಒಂಚೂರು ಕೊಡಿ, ಅದನ್ನೇ ತಿಂದು ಸಾಯ್ತೇನೆ.
ಬೇಡಮ್ಮ, ಆತ್ಮಹತ್ಯೆ ಮಹಾಪಾಪ ಅಂತ.
ಸಾಯುವುದಕ್ಕೆ ಹೊರಟ ನನ್ನನ್ನು ಅಮ್ಮ ಅಂತ ಕರೆದು ಮತ್ತೆ ನನ್ನ ಮಾತ್ರ ಹೃದಯವನ್ನು ಕಲಕಿದ್ದೀರಿ ನೀವು. ಇನ್ನು ಸಾಯುವುದಿಲ್ಲ, ಈಗಾಗಲೇ ಇನ್ನು ಸಾಯುವುದಿಲ್ಲ. ಈಗಾಗಲೇ ದೊಡ್ಡ ಶ್ಯಾಮ ಸುರಭಿ ಅನ್ನೊಂದು ದೊಡ್ಡ ಮನೆಯನ್ನು ಕಟ್ಟಿದ್ದೀರಲ್ವೇ, ಅದ್ರ ಕೆಳಗೆ ನಾಯಿ ಗೂಡುವ ಮಲಗನ್ನ ಜಾಗ ಏನಾದ್ರೂ ನನಗೆ ಕೊಡಿ, ನಾನು ಅಲ್ಲೇ ಸಾಯ್ತೇನೆ. ಬೇಡ ಈ ಬದುಕು, ಈ ಬದುಕು ಬೇಡ.
ಅಯ್ಯೋ ಮಂತ್ರ.